ಇವತ್ತು DJI Action 2 camera ನ test ಮಾಡತ್ತೀನಿ. ಇದ್ರ ವಾಯ್ಸು ರೆಕಾರ್ಡಿಂಗ್ ಯಾವ ಯಾವ ಥರ ಬರ್ತದ ಅಂತ. ಇಲ್ಲೇ ಎಲ್ಲಾದರೂ ನಿಂದಿರಿಸಿ ಇದರ ಆಕ್ಸೆಸರೀಸ್ನು ಕೂಡ ತೋರಿಸ್ತೀನಿ. ಇಲ್ಲೇ ಸ್ಟಾಪ್ ಮಾಡಲ? ಓಕೆ ಓಕೆ, ಇದ್ರ ಆಕ್ಸೆಸರೀಸ್ ಏನೇನು ಕೊಟ್ರಪ್ಪ ಅಂತಂದ್ರೆ, ನಿಮಗೋಸ್ಕರ ತಂದೀನಿ. ಒಂದು camera, ಅದರ ಜೊತೆ ಮಾಡ್ಯೂಲ್, ಇದು ಒಂದು ಹೆಡ್, ಏನಂತಾರೆ ಹೆಡ್ ಸ್ಟ್ರಾಪ. ಓಕೆ, ಹೆಡ್ ಸ್ಟ್ರಾಪ್ ತಲೆಗೆ ಹಾಕೊಂಡು ಹಿಂಗೆ ತಲೆ ಕಟ್ಕೊಂಡು ಕೇಸಿ camera ಇಲ್ಲಿ ಇಡಬೇಕು. ಇದ್ರದ್ದು ಆಲ್ಮೋಸ್ಟ್ ಎಲ್ಲ ಮ್ಯಾಗ್ನೆಟಿಕ್ದೇ ಅದ. ಇಲ್ಲಿ camera ಇಟ್ಟರೆ ಸಾಕು, ಅಂಟ್ಕೊಂಡ್ಬಿಡ್ತದೆ. ಇದೊಂದು ಸ್ಟ್ರ್ಯಾಪ್ ಒಂದು ಕೊಟ್ರೆ, ಇದು ಆಮೇಲೆ ಮನೆಗೆ ಹೋದ್ಮೇಲೆ ಹಾಕೋತೀನಿ. ಇದ್ರೊಳಗೆ ಒಂದು ಸ್ಟ್ರ್ಯಾಪ್ ಮತ್ತು ಒಂದು ಈ ಥರ ಕೇಬಲ್ ಕೊಟ್ರೆ ಕ್ವಾಲಿಟಿ ಚಲೋನೇ ಅದ. ಮತ್ತು ಓಕೆ, ಒಂದು ಈ ಕೊಳ ಹಾಕೊಳಕ್ಕೆ ತಾಳಿ ಕೊಟ್ರೆ, ಹಿಂಗೆ ಕೊಳಗೆ ಹಾಕೊಂಡು camera ಇಲ್ಲಿ ಹಚ್ಚಬೇಕು. ಹಚ್ಚಿದ್ರೆ ಡೈರೆಕ್ಟ್ ಎರಡು ರೆಕಾರ್ಡ್ ಆಗ್ತದೆ ಮುಂದೆ. ಇದೊಂದು ಮತ್ತು ಓಕೆ, ಅದು ಕೇಸ್ ಕವರ್ ಅಂತ ಕೊಟ್ಟಿದ್ರು. ಇಲ್ಲಿ ಕಾಣ್ತದೇನೋ ಮೇ ಬಿ. ಇದೇನು ಮೇಲ್ಗಡೆ ಹಾಕಿದ್ನಲ್ಲ, ಇದೊಂದು ಇದ್ರ ಕೇಸ್ ಅದ. ಮತ್ತು ಮಾಡ್ಯೂಲ್ಗೂ ಕವರಿಂಗ್ ಕೊಟ್ರೆ. ಈಗ ಸದ್ಯಕ್ಕೆ ನಾನು ಎಕ್ಸ್ಟರ್ನಲ್ ಮೈಕ್ ಯೂಸ್ ಮಾಡತ್ತೀನಿ. ಒಂದು ಯಾವುದೋ 300 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ, ಹೆಸರೇನು ಗೊತ್ತಿಲ್ಲ. ಒಳಗಡೆ ಮೈಕ್ ಆ್ಯಡ್ ಮಾಡೀನಿ. ಇಷ್ಟೇ, ಇದ್ರ ಜೊತೆಗೆ ಮತ್ತೇನು ಕೊಟ್ಟಿಲ್ಲ. ಇದ್ರ ಆಕ್ಸೆಸರಿಗಳು DJI Action 2 camera, power module, magnetic case, magnetic lanyard, documents, adapter, headboard. Okay, headboard strap ಮೇಲ್ಗಡೆ ಹಾಕೋ, ತಲೆಗೆ ಹಾಕೋದು, ಪವರ್ ಕೇಬಲ್ ಇಷ್ಟೇ ಕೊಟ್ರೆ. ಇದ್ರ ಪ್ರೈಸು ಆಲ್ಮೋಸ್ಟ್ ಎಲ್ಲ ಕಡೆ ಯಾವಾಗಲೂ ಚೇಂಜ್ ಆಗ್ತಾ ಇರ್ತದೆ. ಹಾಯ್, ಹಲೋ, ನಮಸ್ಕಾರ, welcome back to motel vlog. Setup ಈ ಥರ ಆಗ್ಯದ ನೋಡ್ರಿ. ಈ ಗಾಡಿಗೆ ಏನಾಯ್ತು, ಬಂದಾಗತ್ತದ. ಪೆಟ್ರೋಲ್ ಕಡೆ ಐತೇನೆ? ಓಕೆ, ಒಂದು ಸ್ವಲ್ಪ ಇದಕ್ಕೆ ಪೆಟ್ರೋಲ್ ಭೀ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸ್ಕೊಂಡು ಇದ್ರದ್ದೊಂದು ಪಕ್ಕ ರಿವ್ಯೂ ಕೊಡ್ತೀನಿ ನಿಮ್ಗೆಲ್ಲರಿಗೆ, ಯಾವ ಥರ ಅದ ಯಾವ ಥರ ಇಲ್ಲ ಅಂತ. ಏನೋ ಲಫಡಾದಂಗೆ ಕಾಣಿಸ್ತದೆ, ಪೊಲೀಸರು ಬಂದು ನಿಂತಾರೆ. camera ಹಾಕೊಂಡ್ರೆ ಎಲ್ಲರೂ ಒಂಥರ ವಿಚಿತ್ರ ನೋಡ್ತಾರೆ.
Okay, let's go boys. ಇದ್ರದ್ದು ವಾಯ್ಸ್ ಕ್ಲಿಯರ್ ಅದೆಲ್ಲ ಗೊತ್ತಿಲ್ಲ, ಒಂದು ಎಕ್ಸ್ಟರ್ನಲ್ ಮೈಕ್ ಆ್ಯಡ್ ಮಾಡೀನಿ ಇದಕ್ಕೆ. ಕರೆಕ್ಟ್ ಆಗಿತ್ತಂದ್ರೆ ಇನ್ ಮುಂದೆ ಡೈಲಿ ಮೋಟೋ vlog. ಹಂಗೆ ಇದ್ರದ್ದೊಂದು ಬ್ಯಾಟ್ರಿ ಬ್ಯಾಕಪ್ನ ಚೆಕ್ ಮಾಡ್ಬೇಕು ಎಷ್ಟೊತ್ತು ಬರ್ತದ ಅಂತ. ಅಕಾರ್ಡಿಂಗ್ ಟು ಕಂಪ್ನಿ ಪ್ರಕಾರ 1, 1.5, 2 ತಾಸು ಅಂತ ಹೇಳಿದ್ರೆ. I don't think so 2 ತಾಸು ಇದು ಬರ್ತದ ಅಂತ. ಸದ್ಯಕ್ಕಾದ್ರೆ ಬಿಸಿಲು ಅಷ್ಟೊಂದಿಲ್ಲ, ಕಮ್ಮಿ ಅದ. ಅಣ್ಣ 60 ಫೋನ್ಪೇ ಸ್ಕ್ಯಾನರ್. ಗಾಡಿಗೆ ಒಂದು ಬ್ಯಾಟ್ರಿ ಹಾಕ್ಸ್ಬೇಕು, ಬ್ಯಾಟ್ರಿ ಹಾಕ್ಸ್ಲಾರ ಬಿಟ್ಟಿಲ್ಲ, ಸ್ಟಾರ್ಟರ್ ಪ್ರಾಬ್ಲಮ್ ಆಗ್ಯದ. ಇವಾಗ ವೈಸರ್ ಓಪನ್ ಮಾಡಿ ಗಾಡಿ ನಡ್ಸತ್ತೀನಿ. ಇದ್ರದ್ದು ವಾಯ್ಸ್ ಟೆಸ್ಟ್ ಮಾಡ್ಬೇಕು, ಯಾವ ಥರ ಎಷ್ಟು ನಾಯ್ಸ್ ಕ್ಯಾನ್ಸಲೇಷನ್ ಮಾಡ್ತದ ಅಂತ. ಅಲ್ಲಿ ಮುಂದ್ಗಡೆ ಒಂದ್ ಸ್ವಲ್ಪ ಚಲೋ ರೋಡ್ ಮೇಲೆ ವೈಸರ್ ಕ್ಲೋಸ್ ಮಾಡಿ ನಡೆಸ್ತೀನಿ, ಮತ್ತು ಅವಾಗ ಯಾವ ಥರ ವಾಯ್ಸ್ ಬರ್ತದ ಅಂತ ಚೆಕ್ ಮಾಡ್ತೀನಿ. ಇದು ನನಗೋಸ್ಕರ ಟೆಸ್ಟಿಂಗ್ ಅಂತಲ್ಲ, ನೀವು ಯಾರಾದರೂ DJI Action 2 camera ತಗೋರಿದ್ರಂದ್ರೆ ಅವ್ರಿಗೂ ಒಂದು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡೋದಷ್ಟೇ. ಸ್ವಲ್ಪ ವೈಸರ್ ಕ್ಲೋಸ್ ಮಾಡ್ತೀನಿ, ಡಸ್ಟ್ ಜಾಸ್ತಿ ಆಗ್ಯದ. ಅಯ್ಯೋ ಅಯ್ಯೋ, ಅಲ್ಲಿಂದ ಇಲ್ಲಿ ತನಕ ಮಾಡೋ ರೋಡ ಇದೆಷ್ಟು ಮಾಡ್ಬೇಕಂದ್ರೆ ಯಾಕೆ ಇಷ್ಟೊಂದು ದಿನ ತಗೋತ್ರ? 5-6 ತಿಂಗಳಾಯ್ತು ಇಷ್ಟೇ ಬಿಟ್ರೆ ಅದು. ಅಯ್ಯಯ್ಯೋ. Okay boys and girls, let's test.
Camera ಏನು ಅಳ್ಳಾಡಲಾಗ್ಯದ, ಕರೆಕ್ಟ್ ಸ್ಟಿಫ್ ಆಗಿ ಕುಂತದ. ಇದ್ರದ್ದು ಒಂದು ಸ್ವಲ್ಪ ಹೀಟಿಂಗ್ ಇಶ್ಯೂ ಕೂಡ ಅದ, ಬಟ್ ಇಗ್ನೋರ್ ಮಾಡ್ಬೋದು. ಇವಾಗೇನು ಜಾಸ್ತಿ ಬಿಸಿಲಿಲ್ಲಲ್ಲ, ಬಿಸಿಲು ಇರ್ಲಾರ್ದಾಗ ವಿಡಿಯೋ ಮಾಡಿದ್ರೆ ಜಾಸ್ತಿ ಹೊತ್ತು ಬ್ಯಾಕಪ್ ಬರ್ಬೋದು, ಜಾಸ್ತಿ ಹೀಟನು ಆಗಲಾಗ್ಯದ. I don't know speed ಎಷ್ಟು ಅದ, ಸ್ಪೀಡ್ ಮೀಟರ್ ಆಲ್ರೆಡಿ ಕೆಟ್ಟ ಹೋಗ್ಯದ.